ಸೂಪರ್‌ಬಗ್ ರಹಸ್ಯವನ್ನು ಪರಿಹರಿಸಿ ವಿಜ್ಞಾನಿಗಳನ್ನು ಬೆರಗುಗೊಳಿಸಿದ AI. ಒಂದು ದಶಕದಿಂದ ಈ ರಹಸ್ಯವನ್ನು ಪರಿಹರಿಸಲು ಕೆಲಸ ಮಾಡುತ್ತಿದ್ದ ವಿಜ್ಞಾನಿಗಳು ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಪರಿಹಾರ ಒದಗಿಸಿದ AI. ಕೆಲವು ಸೂಪರ್‌ಬಗ್‌ಗಳು ಅರ್ಥಾತ್ ಪ್ರತಿಜೀವಕಗಳಿಗೆ ನಿರೋಧಕವಾದ ಮಾರಕ ಬ್ಯಾಕ್ಟೀರಿಯಾಗಳು ಯಾಕೆ ಸುಲಭವಾಗಿ ಹರಡುತ್ತವೆ ಎಂಬ ವಿಚಾರದ ಬಗ್ಗೆ ಹತ್ತು ವರ್ಷಗಳಿಂದ ವಿಜ್ಞಾನಿಗಳು ಹಲವು ಸಂಶೋಧನೆಗಳನ್ನು ಮಾಡುತ್ತಲೇ ಬಂದಿದ್ದಾರೆ. ಆದರೆ ಈಗ ಕೇವಲ ಎರಡು ದಿನಗಳಲ್ಲಿ AI ಅದಕ್ಕೆ ಸಂಬಂಧಿಸಿದ ರಹಸ್ಯವನ್ನ ಭೇದಿಸಿದೆ. ಲಂಡನ್ನ ಇಂಪೀರಿಯಲ್ ಕಾಲೇಜಿನಲ್ಲಿ ಪ್ರೊಫೆಸರ್ ಜೋಸ್ ಆರ್ ಪೆನಾಡೆಸ್ ಮತ್ತು ಅವರ ತಂಡ ಈ ಸೂಪರ್‌ಬಗ್ ಒಗಟನ್ನು ಅರ್ಥೈಸಿಕೊಳ್ಳಲು ಒಂದು ದಶಕವನ್ನೇ ಕಳೆದರು. ನಂತರ ಅವರು ಹೊಸ AI ಸಾಧನದತ್ತ ಹೊರಳಿದರು. ಅದುವೇ ಗೂಗಲ್ ನಿರ್ಮಿಸಿದ ಡಿಜಿಟಲ್ ಸಹವಿಜ್ಞಾನಿ. ಮತ್ತು ಮುಂದೆ ಏನಾಯಿತು ಅನ್ನೋದು ತಜ್ಞರನ್ನು ಸಹ ಆಶ್ಚರ್ಯಕ್ಕೀಡು ಮಾಡಿತು. ಪ್ರೊಫೆಸರ್ ಪೆನಾಡೆಸ್ ತಮ್ಮ ಸಂಶೋಧನೆಗಳನ್ನು ಎಂದಿಗೂ ಎಲ್ಲಿಯೂ ಪ್ರಕಟಿಸಿರಲಿಲ್ಲ. ಆದರೂ ಅವರು ಎಐಗೆ ಒಂದು ಸಣ್ಣ ಪ್ರಾಂಪ್ಟ್ ಅನ್ನು ನೀಡಿದಾಗ ಅದು ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಅದೇ ಕ್ರಾಂತಿಕಾರಿ ತೀರ್ಮಾನಕ್ಕೆ ತಲುಪಿತು. ಅವರನ್ನು ಇನ್ನಷ್ಟು ಆಘಾತಕ್ಕೀಡು ಮಾಡಿದ್ದು ಅವರ ಸಂಶೋಧನೆಯನ್ನು ಇನ್ನೂ ಪ್ರಕಟಿಸಲಾಗಿಲ್ಲ, ಅಂದ್ರೆ AI ಅದನ್ನು ಸಾರ್ವಜನಿಕ ಡೊಮೈನ್ನಿಂದ ಪಡೆಯಲು ಸಾಧ್ಯವಿಲ್ಲ. ಹಾಗಾದ್ರೆ ತಮ್ಮ ಅಪ್ರಕಟಿತ ಸಂಶೋಧನೆಯನ್ನ AI ಹೇಗಾದರೂ ಪರಿಶೀಲಿಸಿತ್ತೇ ಅಂತ ಅವರು ಗೂಗಲ್ಗೆ ಇಮೇಲ್ ಮಾಡಿ ಕೇಳಿದ್ರು. ಗೂಗಲ್ನ ಪ್ರತಿಕ್ರಿಯೆ ಏನಿತ್ತು ಗೊತ್ತಾ? ಇಲ್ಲ, ಅದು ಅವರ ಸಂಶೋಧನೆಯನ್ನ ಆಕ್ಸೆಸ್ ಮಾಡಿಲ್ಲ ಅಂತ. ಹಾಗಾದ್ರೆ ಮಾನವರಿಗೆ ವರ್ಷಗಟ್ಟಲೆ ತೆಗೆದುಕೊಂಡ ಸಮಸ್ಯೆಯನ್ನ AI ಹೇಗೆ ಅಷ್ಟು ಬೇಗ ಪರಿಹರಿಸಿತು? AI ಕೇವಲ ಸಂಶೋಧನೆಗಳನ್ನ ಪುನರಾವರ್ತಿಸಲಿಲ್ಲ, ಅದು ಇನ್ನೂ ಮುಂದೆ ಹೋಗಿ ನಾಲ್ಕು ಊಹೆಗಳನ್ನ ಪ್ರಸ್ತಾಪಿಸಿತು. ಪ್ರತಿಯೊಂದು ಪರಿಪೂರ್ಣ ಅರ್ಥವನ್ನ ನೀಡಿತು. ಅವುಗಳಲ್ಲಿ ಒಂದು ಸಂಶೋಧಕರು ಹಿಂದೆಂದೂ ಪರಿಗಣಿಸದ ವಿಷಯವಾಗಿತ್ತು ಮತ್ತು ಈಗ ಅವರು ಅದನ್ನ ಸಕ್ರಿಯವಾಗಿ ತನಿಖೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನಿಖರವಾದ ಆವಿಷ್ಕಾರ ಏನು? ಸೂಪರ್‌ಬಗ್‌ಗಳು ಹೇಗೆ ಶಕ್ತಿಶಾಲಿಯಾದವು ಎಂದು ವಿಜ್ಞಾನಿಗಳು ತಿಳಿದುಕೊಳ್ಳಲು ಬಯಸಿದರು. ವರ್ಷಗಳ ಸಂಶೋಧನೆಯ ನಂತರ ಸೂಪರ್‌ಬಗ್‌ಗಳು ವೈರಸ್ಗಳಿಂದ ಭಾಗಗಳನ್ನು ಎರವಲು ಪಡೆಯಬಹುದು ಅಂತ ಅವರು ಕಂಡುಕೊಂಡರು. ಈ ತಂತ್ರವು ವಿಭಿನ್ನ ಪ್ರಾಣಿಗಳು ಮತ್ತು ಜನರ ನಡುವೆ ಹರಡಲು ಅವುಗಳಿಗೆ ಸಹಾಯ ಮಾಡುತ್ತದೆ. ಇದರಿಂದಾಗಿ ಸೋಂಕುಗಳಿಗೆ ಚಿಕಿತ್ಸೆ ನೀಡುವುದು ಕಷ್ಟಕರವಾಗುತ್ತದೆ. ಆದಾಗ್ಯೂ ಇದನ್ನ ಕಂಡುಹಿಡಿಯಲು ವಿಜ್ಞಾನಿಗಳಿಗೆ ಒಂದು ದಶಕವೇ ಬೇಕಾಯಿತು. ಆದರೆ AI ಇದನ್ನು ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಕಂಡುಹಿಡಿದು ಅಚ್ಚರಿ ಮೂಡಿಸಿದೆ. ಹೀಗೆ AI ಮಿಂಚಿನ ವೇಗದಲ್ಲಿ ಮುನ್ನಡೆಯುತ್ತಿರುವುದರಿಂದ ಮುಂದೆ ಏನಾಗುತ್ತದೆ? AI ವಿಜ್ಞಾನದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಲಿದೆಯೇ? ಕಾದು ನೋಡಬೇಕಿದೆ.